ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ವಡಗೇರ ತಾಲೂಕಿಗೆ ಸಂಬಂಧಪಟ್ಟಂತೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ವಡಗೇರ ತಾಲೂಕಿಗೆ ಸಂಬಂಧಪಟ್ಟಂತೆ ಈ ಆನೆಕಾಲು ರೋಗದ ವಿಷಯವಾಗಿ ವಿಶೇಷ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಅಭಿಯಾನವನ್ನು ಮಾನ್ಯ ಶಾಸಕರು ಆ, ಇಂದು ನಾಯ್ಕಲ್ ಗ್ರಾಮದಲ್ಲಿ ಈ ಒಂದು ಆನೆಕಾಲು ರೋಗದ ವಿಷಯವಾಗಿ ಮಾತ್ರೆಗಳನ್ನು ಪ್ರತಿಯೊಬ್ಬರಿಗೂ ಮಾತ್ರೆಗಳನ್ನು ನೀಡುವ ವಿಷಯವಾಗಿ ಚಾಲನೆಯನ್ನು ನೀಡಿದ್ದು, ಈ ಒಂದು ಚಾಲನೆಗೆ ಮಾನ್ಯ ಶಾಸಕರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಚಾಲನೆ ನೀಡಿರುತ್ತಾರೆ. ಹಾಗೂ ಈ ಒಂದು ಆನೆಕಾಲು ರೋಗದ ವಿಷಯವಾಗಿ ಉಚಿತವಾಗಿ ಈ ಒಂದು ಗುಳಿಗೆಗಳನ್ನು ವಿತರಣೆ ವಿಷಯದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಇಂದು ಈ ಚಾಲನೆಯನ್ನು ನೀಡಿದ್ದು, ಈ ಆನೆಕಾಲು ರೋಗವು ಎಳೆಯಾಕಾರದ ಫೈಲೇರಿಯಾ ಫೈಲೇರಿಯಾ ಫೈಲೇರಿಯಾದ ಪರಾವಲಂಬಿತ ಜಂತುಗಳಿಂದ ಉಂಟಾಗುತ್ತದೆ. ಇದು ಈ ರೋಗವು ಸೋಂಕಿತ ಕೊಲೆಕ್ಸ್ ಸೊಳ್ಳೆಗಳಿಂದ ಕಚ್ಚುವಿಕೆಯಿಂದ ಒಬ್ಬರಿಂದ ಒಬ್ಬರಿಗೆ ಹರಡುತ್ತದೆ. ಈ ಒಂದು ರೋಗವು ಭಯಾನಕವಾಗಿ ಇರುವುದರಿಂದ ಈ ಒಂದು ರೋಗವನ್ನು ತಡೆಗಟ್ಟುವ ವಿಷಯದಲ್ಲಿ ವಿಶೇಷ ಅಭಿಯಾನವನ್ನು ಆ, ಇಂದು ವಡಗೇರ ತಾಲೂಕಿಗೆ ಸಂಬಂಧಿಸಿದಂತೆ ನಾಯ್ಕಲ್ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಂಡಂತಹ ಎಲ್ಲರಿಗೂ, ಆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೂ, ಗ್ರಾಮ ಪಂಚಾಯತಿ ಸದಸ್ಯರಿಗೂ ಮತ್ತು ಎಲ್ಲ ಶಾಲಾ ಮಕ್ಕಳಿಗೂ ಮತ್ತು ಆ, ಆರೋಗ್ಯ ಇಲಾಖೆಯ ಅಧಿಕಾರಿ ವರ್ಗದವರಿಗೂ, ಕಂದಾಯ ಇಲಾಖೆಯ ಅಧಿಕಾರಿ ವರ್ಗದವರಿಗೂ ಕೂಡ ನಾನು ಈ ಒಂದು ಸಭೆಯಲ್ಲಿ, ಈ ಒಂದು ಆ, ಅಭಿಯಾನದಲ್ಲಿ ಪಾಲ್ಗೊಳ್ಳಲು ಇಚ್ಛಿಸಿದಂಥ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಒಂದು.